ನಮಸ್ತೆ, welcome back to US women's fashion. ನಾನು ಉಷಾ. ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ಜಾರ್ಜೆಟ್ ಸ್ಯಾರಿ. ಜಾರ್ಜೆಟ್ ಸ್ಯಾರಿಯಲ್ಲಿ ತುಂಬ ಪ್ರೀಮಿಯಂ ಇರುವಂಥ ಕ್ವಾಲಿಟಿ. ಹಾಗೆ ನಿಮಗೆ ಕ್ರಶ್ ಪಲ್ಲು ಬರುತ್ತೆ. ಇದು ನೋಡಿ, ಪಲ್ಲು ಗೊತ್ತಾಗ್ತಾ ಇದೆ. ಆಲ್ ಓವರ್ ಸ್ಯಾರಿ ಈ ಥರ ಕ್ರಶ್ ಬರುತ್ತೆ. ಆಲ್ ಓವರ್ ಪಲ್ಲು ಪೂರ್ತಿ ಈ ಥರ ಕ್ರಶ್ ಬರುತ್ತೆ. ಸ್ಯಾರಿ ಬಂದು ಈ ಥರ ಬುಟ್ಟ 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 ಬರುತ್ತೆ. ಹಾಗೆ ನಾನು ನಿಮಗೆ ಇದರಲ್ಲಿ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಬಟ್ ಸ್ಯಾರಿ ಅಂತೂ ತುಂಬಾ ಲೈಟ್ ವೆಯ್ಟು. ವೇರ್ ಮಾಡೋದಕ್ಕೆ, ಫಂಕ್ಷನ್ಗೆ, ರಿಸೆಪ್ಷನ್ಗೆ ಎಲ್ಲದಕ್ಕೂ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಇದ್ರ ಪ್ರೈಸ್ ಬಂದು 2350, ಫ್ರೀ ಶಿಪ್ಪಿಂಗ್. ಓಕೆ, ನೋಡಿ, ಮರೂನ್ ಇದೊಂದು ಕಲರ್ ಓಪನ್ ಮಾಡ್ತೀನಿ ನೋಡಿ. ನೋಡಿ, ಪಲ್ಲು ಈ ಥರ ಕ್ರಶ್ ಫ್ಯಾಬ್ರಿಕ್ ಬರುತ್ತೆ ಇದು. ಹಾಗೆ ಬ್ಲೌಸ್ ಬಂದು ಬುಟ್ಟ ಬ್ಲೌಸ್ ಬರುತ್ತೆ. ಓಕೆ, ವೇರ್ ಮಾಡೋದಂತೂ ತುಂಬಾ ಚೆನ್ನಾಗಿದೆ. ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ. ಓಕೆ, ನಾನು ವೇರ್ ಮಾಡಿರೋದು ಬಂದು ನೇವಿ ಬ್ಲೂ. ನಾನು ಇವಾಗ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ರಾಣಿ ಪಿಂಕ್, ಪೀಚ್, ಹಾಗೆ ಮೆಂತ್ಯ ಕಲರ್, ತುಂಬ ಒಳ್ಳೆ ಕಲರ್ ಅಂತಂದರೆ ಇದರಲ್ಲೆಲ್ಲ ನಿಮಗೆ ತುಂಬ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಬೇಗ ವಿಡಿಯೋ ನೋಡಿದ ತಕ್ಷಣ ಬೇಕು ಅಂತಂದ್ರೆ ಬುಕ್ ಮಾಡ್ಕೊಂಡು. ಇದು parrot green, pink, nice pink ಅಂತ ಹೇಳ್ಬೋದು. ಹಾಗೆ ನೇವಿ ಬ್ಲೂ, ನಾನೇನು ವೇರ್ ಮಾಡಿದ್ದೀನಿ ಸೇಮ್ ಸ್ಯಾರಿ. ಹಾಗೆ ನಿಮಗಿದು ರಾಮ ಗ್ರೀನ್ ಅಂತ ಕೂಡ ಹೇಳ್ತಾರೆ ಇದನ್ನು. ಹಾಗೆ ಯೆಲ್ಲೋ ಮತ್ತು ಇದು ಗ್ರೀನ್, ಬಾಟಲ್ ಗ್ರೀನ್. ಹಾಗೆ ನಿಮಗೆ ಆಲ್ರೆಡಿ ತೋರಿಸಿರೋ ಹಾಗೆ ಇದು ಕೂಡ ಪಿಂಕ್. ನಿಮಗೆ ಎಲ್ಲದರಲ್ಲೂ ಕೂಡ ಟೂ ಟೂ ಕಲರ್ಸ್ ಸಿಗುತ್ತೆ. ಹಾಗೆ ತುಂಬ ಲಿಮಿಟೆಡ್ ಸ್ಟಾಕ್ಸ್ ಇರೋದ್ರಿಂದ ಆದಷ್ಟು ಬೇಗ ಯಾರಿಗೆಲ್ಲ ಇಷ್ಟ ಆಗುತ್ತೋ ಬೇಗ ತರ್ಸ್ಕೊಂಬಿಡಿ. ಆಮೇಲೆ 1 ಮಂತ್ 2 ಮಂತ್ಸ್ ಬಿಟ್ಟು ಈ ಸ್ಯಾರಿ ಕೇಳ್ತೀರಾ, ದಯವಿಟ್ಟು ಅಲ್ಲಿ ತನಕ ಈ ಸ್ಯಾರಿ ಇರಲ್ಲ. ನೋಡಿದ ತಕ್ಷಣ ಮ್ಯಾಕ್ಸಿಮಮ್ ಅಂದರೆ 3 to 4 days ಇದ್ದರೆ ಹೆಚ್ಚು ಇದೇ ಸ್ಯಾರಿ. ಮತ್ತೆ ತರ್ಸ್ಕೊಳ್ಳಿ ಅಂತ ಕೇಳ್ತಾ ಇರ್ತೀರಾ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಬೇರೆ ಅಪ್ಡೇಟ್ಸ್ ಹೋಗ್ಬಿಟ್ಟಿರ್ತಾರೆ ಆಗಲೇ. ಈಗ ಲೆಹೆಂಗಾಸ್ದು ಅದೇ ಪ್ರಾಬ್ಲಮ್ ಆಗಿದೆ. ತುಂಬ ಜನ ರಿಕ್ವೆಸ್ಟ್ ಮಾಡಿರೋ ಲೆಹೆಂಗಾ ಅಂದರೆ ಬ್ಲ್ಯಾಕ್ ಲೆಹೆಂಗಾ, ಹಾಗೆ ಇಕ್ಕತ್ತು ಲೆಹೆಂಗಾ. ಸೊ ತರ್ಸ್ಕೊಳ್ಳೋ ಪ್ರಯತ್ನ ಎಲ್ಲರಿಗೂ ಮಾಡ್ತೀನಿ ಅಂತ ಯೂಟ್ಯೂಬ್ ಮುಖಾಂತರನೇ ಹೇಳ್ಬಿಡ್ತೀನಿ. ದಯವಿಟ್ಟು ಯಾರು ಡಿಸಪಾಯಿಂಟ್ ಆಗಬೇಡಿ. ನಾನು ಕೂಡ 150 ಬ್ಲ್ಯಾಕ್ ಕಲರ್ ಮಾತ್ರನೇ ಹೇಳಿದ್ದೀನಿ, ಅಷ್ಟು ರಿಕ್ವೈರ್ಮೆಂಟ್ಸ್ ಇದೆ ಅಂತೇಳಿ. ಹಾಗೆ ಮೊನ್ನೆ ತೋರಿಸಿರೋ ಹಾಗೆ ಸ್ಯಾರಿ ಒಂದು ಆರೆಂಜ್ ಮತ್ತು ಪಿಂಕ್ ಸ್ಯಾರಿ ಕೂಡ ಅಷ್ಟೇ, ಅದನ್ನು ಕೂಡ ಒಂದು 25 ಪೀಸ್ ಹೇಳಿದ್ದೀನಿ, ಸಿಂಗಲ್ ಕಲರು. ಒಂದು ಸೆಕೆಂಡ್ ನಾನು ಹಾಗೆ ಹಾಗೆ ನಾನು ಆರೆಂಜ್ ಪಿಂಕ್ ಯಾವ್ದು ಹೇಳಿ ಅಂತ ಗೊತ್ತಾಗಿರ್ಬೋದು, ಅದ್ರಲ್ಲಿ ಬೇರೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಇದು ಕೂಡ ಅಷ್ಟೇ, ತುಂಬ ಸ್ಯಾರೀಸ್ ತರಿಸಿದ್ದೆ, ಎಲ್ಲವೂ ಸೋಲ್ಡ್ ಔಟು. ನೋಡಿ ಹೇಗೆ ಬರುತ್ತೆ ಸ್ಯಾರಿ ಅಂತ ಕೇಳ್ತಾ ಇದ್ರಲ್ವ. ಸೊ ನಿಮಗೆ ಇದು ಕಾಂಟ್ರಾಸ್ಟು, ಒಂದು ಕಡೆ ಸ್ಮಾಲ್ ಬಾರ್ಡರು, ಒಂದು ಕಡೆ ಬಿಗ್ ಬಾರ್ಡರು. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಏನು ಕ್ರೇಪ್ ಸಿಲ್ಕ್ ಸ್ಯಾರಿ ಇದೆಯೋ ಸೇಮ್ ಪ್ಯಾಟ್ರನ್ ಆಯ್ತಾ, ಮೆಟೀರಿಯಲ್ ಚೇಂಜ್ ಆಗುತ್ತೆ. ನೋಡಿ, ಇದು ನಿಮಗೆ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಚೆಕ್ಸ್ ಬ್ಲೌಸ್ ಬರುತ್ತೆ. ಓಕೆ, ಇದೇ ಬ್ಲೌಸು, ಕಾಂಟ್ರಾಸ್ಟ್ ಚೆಕ್ಸ್ ಬ್ಲೌಸು. ನಿಮಗೆ ಏನು ಕ್ರೇಪ್ ಸಿಲ್ಕಲ್ಲಿ ಯಾವ ಥರ ಲೈನ್ಸ್ ಪಲ್ಲು ಬರುತ್ತೋ ಹಾಗೆ ಪಲ್ಲು ಬರುತ್ತೆ. ಸೊ ನಿಮಗೆ ಕಲರ್ ಗೊತ್ತಾಯ್ತಲ್ವ, ಬ್ಲೂ ಮತ್ತು ಪಿಂಕ್. ಇದರಲ್ಲೇನೆ ಪಿಂಕ್ ಮತ್ತು ಆರೆಂಜ್ ತುಂಬ ಜನ ಕೇಳಿದ್ದೀರಾ, ಅದು ಕೂಡ ಸ್ಟಾಕ್ ಔಟ್ ಆಗಿದೆ. ನೆಕ್ಸ್ಟ್ ವೀಕಲ್ಲಿ ತರಿಸ್ಕೊಡ್ತೀನಿ. ಹಾಗೆ ಇದು ನೋಡಿ, ತುಂಬ ರೇರ್ ಕಾಂಬಿನೇಷನ್. ಏನು ಕಲರ್ ಹೇಳ್ಬೋದು ಇದು? ಕನ್ನಡದಲ್ಲಿ ಹೇಳೋದಾದರೆ ಹಲ್ಪುಡಿ ಕಲರ್ ಅಂತ ಹೇಳ್ಬೋದು, ಅದೇ ಆನಿಯನ್ ಕಲರ್ ಕೂಡ ಹೇಳ್ಬೋದು. ಹಾಗೆ ನಿಮ್ಗೆ ಅದಕ್ಕೆ ನೋಡಿ ಇದು ಬ್ರೌನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದ್ರ ಪ್ರೈಸ್ ಬಂದು ನಿಮಗೆಲ್ಲ ಗೊತ್ತಿರೋ ಹಾಗೆ 1590 ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಅದರಲ್ಲೇ ನಿಮಗೆ ಇನ್ನೊಂದು ಕಲರು ವೈನ್ಗೆ ನಿಮಗೆ ಡಾರ್ಕ್ ಗ್ರೀನ್, ಸೇಮ್ ಸ್ಯಾರಿ. ಇದರಲ್ಲಿ ಸದ್ಯಕ್ಕೆ ನಿಮಗೆ 3 ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಬೇಕು ಅಂತ ಯಾರು ಹೇಳ್ತೀರೋ ಅವರೆಲ್ಲ ನನಗೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಕಲರ್ ಬೇಕು ಅಂತ ನನಗೆ ತಿಳಿಸಿದ್ರೆ ನಾನು ಅದನ್ನು ತರಿಸ್ಕೊಡ್ತೀನಿ. ಹಾಗೆ ಇದು ಇನ್ನೊಂದು ಸ್ಯಾರಿ, ಇದು ಬಂದು ಜಾರ್ಜೆಟ್ ಸ್ಯಾರಿ. ನಿಮಗೆ ಸಿಲ್ವರ್ ಜರಿ ಬರುವಂಥದ್ದು, ಇದು ಗೋಲ್ಡ್ ಅಲ್ಲ ಸಿಲ್ವರು. ನಿಮಗೆ ನೋಡಿ ಇದು ಆಲ್ ಓವರ್ ಸ್ಯಾರಿ, ಈ ಥರ ಸ್ಮಾಲ್ ಬುಟ್ಟ ಬರುತ್ತೆ. ಇದು ಬಂದು ಸೆಲ್ಫ್ ಕಲರ್. ನಿಮಗೆ ಇದು ರಿಚ್ ಪಲ್ಲು ಬರುತ್ತೆ. ನೋಡಿ ಆಲ್ ಓವರ್ ಸ್ಯಾರಿ ಹೀಗೆ ಬರುತ್ತೆ. ಇದು ಪಲ್ಲು, ಇದು ಕೂಡ ರಿಂಕಲ್ ಕ್ರೇಪ್ ಅಂತಾನೆ ಇದ್ರ ಸ್ಯಾರಿ ಹೆಸರು, ರಿಂಕಲ್ ಕ್ರೇಪ್. ಹಾಗೆ ಇದು ಬ್ಲೌಸ್. ಇದೆಲ್ಲ ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಇದು ಬಂದು 3600. ನಾನು ಆ್ಯಕ್ಚುಲಿ ಮೊನ್ನೆ ಆಫರ್ ಪ್ರೈಸಲ್ಲಿ ಬಿಟ್ಟಿದ್ದೆ. ನೋಡಿ ಇದೊಂದು ಬ್ಯೂಟಿಫುಲ್ ಕಲರ್. ಆ್ಯಕ್ಚುಲಿ ಯಾರೋ ಕಸ್ಟಮೈಸ್ ಮಾಡಿರೋವಂಥ ಕಲರು, ಬಟ್ ಅವ್ರು ಯಾರು ಅಂತ ನಂಗೆ ಗೊತ್ತಾಗಿಲ್ಲ. ಸೊ ಹಾಗಾಗಿ ಸುಮ್ಮನೆ ಇದ್ದೀನಿ. ಸೊ ಯಾರಾದರೂ ಯೂಟ್ಯೂಬಲ್ಲಿ ನೋಡಿದರೆ ಯಾರು ಬೇಗ ಬುಕ್ ಮಾಡ್ಕೋತಾರೋ ಅವ್ರಿಗೆ ಸಿಗುತ್ತೆ. ಹಾಗೆ ಸೇಮ್ ಸ್ಯಾರಿನಲ್ಲಿ ಕಾಂಟ್ರಾಸ್ಟ್. ಓಕೆ, ಸೇಮ್ ಸ್ಯಾರಿನಲ್ಲಿ ಕಾಂಟ್ರಾಸ್ಟ್. ಇದೆಲ್ಲವೂ ಸಿಲ್ವರ್ ಕಾಂಟ್ರಾಸ್ಟ್ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ, ರಿಚ್ ಪಲ್ಲು ಬರುತ್ತೆ ಇದೆಲ್ಲದಕ್ಕೂ. ಇದೆಲ್ಲ ಮೆಟೀರಿಯಲ್ ಬಂದು ಜಾರ್ಜೆಟ್ ಮೆಟೀರಿಯಲ್ ಇರುತ್ತೆ, ಪ್ಯೂರ್ ಜಾರ್ಜೆಟ್ ಇರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you.